Hi friends, good morning. ಇದು ಭಾನುವಾರದ ವ್ಲಾಗು. ಭಾನುವಾರ ಅಂದರೆ ಐದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ನಾವು ಇವತ್ತು ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಟ್ಟೆ ತೊಗೊಳ್ಳೋಣ ಅಂತ ನಮ್ಮ ದೀಪು ಹೇಳಿದ್ರು. ಅದಕ್ಕೆ ಅಂದ್ಬಿಟ್ಟು ನೋಡೋಣ, ಒಂದ್ಸಲಿನೂ ಬ್ಯಾಂಗ್ಳೂರಲ್ಲಿ ಬಟ್ಟೆ ನಾವು ತೊಗೊಂಡಿಲ್ಲ. ಅದಕ್ಕೆ ಅಂದರೆ ನಾವಾಗ ನಾವು ಹೋಗಿ ತೊಗೊಂಡಿಲ್ಲ, ಅವ್ರು ತೊಗೊಂಬಂದು ಕೊಟ್ಟಿದ್ದಾರೆ ನಮಗೆ. ನಾವಾಗ ನಾವು ಇದುವರೆಗೂ ಹೋಗಿ ತೊಗೊಂಡಿಲ್ಲ. ಬೆಳಗ್ಗೆನೇ ಬೇಗ ಎದ್ವಿ, ಒಂದು ಫೈವ್ ಓ ಕ್ಲಾಕ್ ಎದ್ವಿ. ನಮ್ಮ ಅಕ್ಕ ಎಲ್ಲ ನಾಲ್ಕೂವರೆಗೆ ಎದ್ದು ಅವಳು ತಿಂಡಿ ಮಾಡ್ಕೋತಾ ಇದ್ಲಲ್ಲ, ಇಲ್ಲೇ ತಿನ್ನೋಕ್ಕಷ್ಟೇ, ಏನು ಪ್ಯಾಕೇನು ಮಾಡ್ಕೊಳ್ಳೋಂಗಿಲ್ಲ, ಅಲ್ಲೇ ತಿನ್ಬೇಕಾ, ಇಲ್ಲಿ ಮನೇಲೇ ತಿನ್ನೋಕ್ಕೆ ಅಂದ್ಬಿಟ್ಟು ಅವಳು ಎದ್ದು ರೆಡಿ ಆದ್ಲು. ನಾನು ಐದು ಗಂಟೆಗೆ ಎದ್ದು, ಅಂದರೆ ಐದೂವರೆ, ನಿದ್ದೆ ಸಿಕ್ಕಾಪಟ್ಟೆ ತುಂಬ ಆದರೂ ಪರವಾಗಿಲ್ಲ ಅಂತ ಐದೂವರೆಗೆ ಎದ್ದು, ಅಪ್ಪ ನಾವು ಅಪ್ಪಂಗೆ ಆರು ಗಂಟೆಗೆ ಬರೋಕ್ಕೆ ಹೇಳಿದ್ದು, ಆರೂವರೆ ಟ್ರೈನ್ ಇದ್ದಿದ್ದು. ಅಪ್ಪ ಐದು ಮುಕ್ಕಾಲಿಗೆ ಬಂದುಬಿಟ್ಟಿದ್ರು. ತಿಂಡಿನೂ ಸರಿಯಾಗಿ ತಿನ್ನೋಕ್ಕಾಗಿರಲಿಲ್ಲ. ಬಟ್ ಬೆಳ ಬೆಳಗ್ಗೆ ಚೆನ್ನಾಗಿತ್ತು ಅಂತ ನೋಡಿ, ನೇಚರೆಲ್ಲ ಎಷ್ಟು ಚೆನ್ನಾಗಿತ್ತು. ನನಗಂತೂ ಬೆಳ ಬೆಳಗ್ಗೆ ಅಂದರೆ ವ್ಲಾಗ್ ಮಾಡಿದ್ದಕ್ಕೂ ನಾನು ಇವತ್ತು ವ್ಲಾಗ್ ಮಾಡಿ ಇದನ್ನು ವ್ಲಾಗ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದಿದ್ದೆ, ಬಟ್ ಏನು ನಾನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಅದು ಸ್ಟಾರ್ಟಿಂಗ್ ನಾನು ವೀಡಿಯೋ ಮಾಡಿದ್ದೀನಲ್ಲ, ಆ ವೀಡಿಯೋ ನೋಡಿಬಿಟ್ಟು ಇಲ್ಲ ಮಾಡಲೇಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನೇ ಮಾಡ್ತಾಯಿದ್ದೀನಿ ನಾನು. ಬಟ್ ನೇಚರ್ ಮಾತ್ರ ತುಂಬ ಚೆನ್ನಾಗಿದ್ದು. ಈಗಲೇ ಅಂತಲ್ಲ, ನಾವು ಮುಂದೆ ಟ್ರೈನಲ್ಲಿ ಹೋಗ್ತೀವಲ್ಲ, ಇನ್ನೂ ತುಂಬ ಚೆನ್ನಾಗಿದೆ. ಆರೂವರೆಗೆ ಟ್ರೈನ್ ಇದ್ದಿದ್ದು, ಬಟ್ ಅಲ್ಲಿ ಬಂದಿದ್ದು ಏಳುವರೆ, ಏಳು ಕಾಲಕ್ಕೆ ಟ್ರೈನ್ ಬಂದಿದ್ದು. ಅಲ್ಲಿಂದ ನಾವು ಹತ್ತತ್ತು ನಿಮಿಷ ಮದ್ದೂರು, ಚನ್ನಪಟ್ಟಣ, ರಾಮನಗರ ಈ ಥರ ಹತ್ತತ್ತು ನಿಮಿಷ ಕಾಲು ಕಾಲು ಗಂಟೆಲಿ ಬೇಗ ಹೋದರು. ಎಕ್ಸ್ಪ್ರೆಸ್ ಇದು ವಿಶ್ವಮಾನವ, ಇದು ಮೈಸೂರಿಂದ ಬಂದಿರೋದಿದು. ನೋಡಿ, ಮಳೆ ಎಲ್ಲ ಬಂದಿತ್ತಲ್ಲ ನಮ್ಮ ಮಂಡ್ಯದಲ್ಲಿ, ಸಿಕ್ಕಾಪಟ್ಟೆ ಮಳೆ ಗಾಳಿ ಎಲ್ಲ ಜೋರಿತ್ತು ಹಿಂದಿನ ದಿನ. ಅದರಿಂದ ಮರ ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ನಮ್ಮ ಮಂಡ್ಯದಲ್ಲಿ ಸಿಕ್ಕಾಪಟ್ಟೆ ಆನೆಕಲ್ಲೆಲ್ಲ ಬೀಳ್ತಾಯಿತ್ತು. ಮಳೆ ಅಂದರೆ ಜೋರು ಸಿಕ್ಕಾಪಟ್ಟೆ, ಅಂದರೆ ಒಂದೆರಡು ದಿನ ಹೋಯ್ತು. ಇದು ಚೆನ್ನಾಗಿದ್ದು ಟ್ರೈನ್, ಇದು ಚೆನ್ನಾಗಿದ್ದು, ಚೆನ್ನಾಗೈತೆ ನೋಡಿದ್ನಲ್ಲ. ಆಮೇಲೆ ಸ್ಟಾರ್ಟಿಂಗ್ ಮಾಡೋಕ್ಕಾಗಲಿಲ್ಲ, ಆಮೇಲೆ ಹಿಂದೆ ಮಾಡಿದೆ. ಬಟ್ ಚೆನ್ನಾಗೈತೆ ಟ್ರೈನು, ಸ್ಪೀಡಾಗಿ ಹೋಗ್ತು. ಬಟ್ ನಾನು ಇಲ್ಲಿ ಸ್ಪೀಡ್ ಮಾಡಿಲ್ಲ, ಬಟ್ ಸ್ಲೋ ಮಾಡಿದ್ದೀನಿ ಅನ್ಕೋತೀನಿ. ಆಮೇಲೆ ಟ್ರೈನ್ ಬಂದಿಲ್ಲ, ಇದು ಹೋದ್ಮೇಲೆ ಬರುತ್ತೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಏಳುವರೆ ಎಂಟು ಗಂಟೆ ಆಯಿತು ಹೊರಡೋಷ್ಟೊತ್ತಿಗೆ. ಅದು ಸಿಕ್ಕಾಪಟ್ಟೆ ಟೈಮ್ ಆಯಿತು. ನಾವು ಅಂದ್ಕೊಂಡಿದ್ದೆ ಒಂದು, ಬಟ್ ಅಲ್ಲಿಗೆ ನಾವು ಹೋಗಿದ್ದು ಹನ್ನೊಂದು ಗಂಟೆ ಆಗಿತ್ತು. ಸ್ಪೀಡಾಗಿ ಹೋಗಿದ್ದು. ಆದರೂ ಟೈಮ್ ನಾವು ಅಲ್ಲಿ ಕ್ವಾರ್ಟರ್ಸ್ಗೆ ಹೋಗಿದ್ದು. ನಾವು ಹೋಗಿದ್ದು ನಮ್ಮ ದೀಪು ಮನೆಗಲ್ಲ, ನಮ್ಮ ಸಿಸ್ಟರ್ ಮನೆಗಲ್ಲ, ಅವರ ರಿಲೇಷನ್ ಮನೆಗೆ. ಅಂದರೆ ನಮಗೂ ರಿಲೇಷನ್ ಆಗಬೇಕು, ಬಟ್ ಅವ್ರ ಮನೆಗೆ ಹೋಗಿದ್ವಿ ನಾವು. ನಮ್ಮ ಟ್ರೈನ್ ಬಂತು, ಈಗ ನಾವು ಟ್ರೈನ್ ಹತ್ಕೊಂಡು ಹೋದ್ವಿ. ಚೆನ್ನಾಗಿತ್ತು. ಹೋಯ್ತಾ ಹೋಯ್ತಾ ಮದ್ದೂರಲ್ಲಿ ಎಕ್ಸ್ಪೀರಿಯೆನ್ಸ್ ಆಯಿತು. ಬಟ್ ಹಳ್ಳೀಲೆಲ್ಲ ಸಿಕ್ಕಾಪಟ್ಟೆ, ನಾವು ಇರೋದು ಸಿಟಿಲಲ್ಲ, ನಾವು ಗದ್ದೆ ಆಗಲಿ ಹೊಲ ಈ ಥರ ಎಲ್ಲ ನೋಡೋದಿಲ್ಲ. ಎಲ್ಲಾದರೂ ರಿಲೇಟಿವ್ಗಳ ಮನೆಗೆ ಹೋಗ್ಬೇಕಾದ್ರೆ, ಇಲ್ಲ ಅಂದರೆ ಎಲ್ಲಾದರೂ ಹೋಗ್ಬೇಕಾದ್ರೆ ಅಷ್ಟೇ ನೋಡೋದು. ಆಲ್ಮೋಸ್ಟ್ ನಾವು ಯಾವುದೂ ಹಳ್ಳಿಗಳ್ಗೆ ಹೋಗೋದಿಲ್ಲ, ಯಾಕೆ ನಮ್ಮ ನಮ್ಮ ರಿಲೇಟಿವ್ ಎಲ್ಲ ಇರೋದು ಸಿಟಿಲೇ. ಎಲ್ಲ ಸ್ವಲ್ಪ ಜನ ಅಷ್ಟೇ ಹಳ್ಳಿಗಳಲ್ಲಿರೋದು. ಮದ್ದೂರಿಂದ, ಬಟ್ ಮದ್ದೂರಿಂದ ಚನ್ನಪಟ್ಟಣ, ರಾಮನಗರ, ಇದು ರಾಮನಗರದಿಂದ ಅಷ್ಟೇನಿಲ್ಲ, ಬಟ್ ಎಲ್ಲ ಮಾಮೂಲಿ ನಾರ್ಮಲ್ ಬಿಲ್ಡಿಂಗ್ಗಳಾಗ್ಬಿಟ್ಟೈತೆ. ಬಟ್ ಮದ್ದೂರು, ಚನ್ನಪಟ್ಟಣ ಇದೆಲ್ಲ ತುಂಬ ಚೆನ್ನಾಗೈತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನ್ಯಾಚುರಲ್. ಬಟ್ ಅಲ್ಲಿ ನವಿಲೆಲ್ಲ ಇತ್ತು, ಬೆಳ ಬೆಳಗ್ಗೆ ಇರುತ್ತಲ್ವ, ನವಿಲೆಲ್ಲ ಇತ್ತು, ಅದು ನೋಡ್ಕೊಂಡು ಹೊರಟ್ವಿ. ಬಟ್ ಇನ್ನೊಂದು ಏನು ಅನಿಸಿದೆ ಅಂದರೆ, ಬೆಂಗಳೂರು ಹತ್ತತ್ರ ಹೋಗ್ಬೇಕಾದ್ರೆ ನಾನು ಕ್ಲಿಯರಾಗಿ ನೋಡ್ಕೊಳ್ಳಿಲ್ಲ, ಬಟ್ ಅಲ್ಲಿ ವೀಡಿಯೋ ಹಾಕಿದ್ದೀನಿ, ಕ್ಲಿಯರಾಗಿ ನೋಡಿ ವೀಡಿಯೋನ ಗೊತ್ತಾಗುತ್ತೆ. ಮ ಅಪ್ಪು ಅಪ್ಪು ಸರ್ ಅವರು, ರಾಜ್ಕುಮಾರ್ ಸರ್ ಅವ್ರದ್ದು ಅವ್ರದ್ದೇ ಹಾಸ್ಪಿಟಲ್ ಇದು ಮಾಡಿದ್ದಾರೆ. ಬೋರ್ಡ್ ನೋಡಿದೆ, ಅಪ್ಪು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಅಂತ ಇತ್ತು, ರಾಜ್ಕುಮಾರ್ ಅಂತಲೂ ಇತ್ತು. ಬಟ್ ಚೆನ್ನಾಗಿತ್ತು. ನಾನು ಸ್ಟಾರ್ಟಿಂಗೇ ಮಾಡ್ಕೋಬೇಕಾಗಿತ್ತು, ನಂಗೆ ಐಡಿಯಾ ಇರಲಿ, ನನಗೇನು ಗೊತ್ತಲ್ಲಿದೆ ಅಂತ ನಾನು ಅವಾಗ ನೋಡಲಿಲ್ಲ. ಆಮೇಲೆ ಸಡನ್ನಾಗಿ ಝೂಮ್ ಆಗ್ತಾ ಗಿಡಗಳೆಲ್ಲ ಇತ್ತು, ಕಾಣಲಿಲ್ಲ ಅಲ್ಲಿ. ಬಟ್ ಆದರೂ ಝೂಮ್ ಹಾಕಿದ್ದೀನಿ, ಅಲ್ಲಿ ಏನು ಕ್ಲಿಯರಾಗಿ ಕಾಣಲಿಲ್ಲ. ಅದೇ ಪಕ್ಕ ಬೋರ್ಡ್ ಇದೆ, ಅದನ್ನೇನೋ ಕಾಣ್ಬೋದು ಅನ್ಕೋತೀನಿ. ಅದು ನೋಡಿ ಚೆನ್ನಾಗಿದೆ.
ಆಮೇಲೆ ಹೋಗ್ತಾ ಇದ್ವಿ ಇಬ್ಬರೂ, ನಾನು ನಮ್ಮ ಅಕ್ಕ ಹೋಗ್ತಾ ಇರೋದು. ಇದು ಝೂಮ್ ಆಗ್ತಾ ಇದ್ದೀನಲ್ಲ, ಇದೇನೇ ಇದು. ಬಟ್ ಮೈಸೂರಲ್ಲಿ ಎಕ್ಸಿ ಬೆಂಗಳೂರಲ್ಲಿ ಎಕ್ಸಿಬಿಷನ್ ಎಲ್ಲ ಹಾಕಿದ್ರು, ಇದು ದುಬೈದಂತೆ. ಈಗ ನಾವೆಲ್ಲ ಹೊರ್ಗಡೆ ದುಬೈಯಲ್ಲಿ ಯಾವ್ಯಾವ ಥರ ಇರುತ್ತೆ ಬಿಲ್ಡಿಂಗ್ಗಳು ಏನೇನೋ ಇರುತ್ತಲ್ಲ, ಆ ಥರ ಇಲ್ಲೂ ಇದೆಯಂತೆ. ಆಮೇಲೆ ಬೆಂಗ್ಳೂರಿಗೆ ಹೋದ್ವಿ. ಆಮೇಲೆ ನಮ್ಮ ದೀಪು ಅವರು ಬಂದರು, ನಮ್ಮ ಜಾಯ್ನ್ ಆದರು ಅಲ್ಲಿ ಯಶವಂತಪುರದಲ್ಲಿ. ಆಮೇಲೆ ನಮ್ಮ ಭೂವಿತಾ ಅಂದರೆ ಇಲ್ಲೇ ಒಂದು ವೀಕೆಲ್ಲ ಇದ್ಲಲ್ವ, ಬಟ್ ಅವಳನ್ನ ನೋಡಿ ಬಾ ಎತ್ಕೊಳ್ಳೋಕ್ಕೆ ಇದು ಮಾಡ್ತಾಯಿದ್ಲು. ನಾನು ಎತ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು. ನಮ್ಮ ಪ್ರಣವ್ ಅಷ್ಟೇ ಸಿಕ್ಕಾಪಟ್ಟೆ ನಾನು ಬರ್ತೀನಿ ಮಂಡ್ಯಕ್ಕೆ ಅಂತ ಹೇಳ್ತಿದ್ದ. ಅವ್ನು ವ್ಲಾಗೆಲ್ಲ ಮಾಡಿಲ್ಲ, ಬಟ್ ಅವ್ನು ಖುಷಿಯಾಗಿದೆ, ಎಕ್ಸೈಟ್ಮೆಂಟಲ್ಲಿ ಇದ್ನಲ್ಲ ಅಂತ ನಾನು ವೀಡಿಯೋ ಒಂದು ಮಾಡಿಲ್ಲ. ಈ ವ್ಲಾಗಲ್ಲಿ ಯಾವುದೇ ಥರ ಒಂದು ವೀಡಿಯೋ ಬಂದಿಲ್ಲ. ಆಮೇಲೆ ಅಲ್ಲೆಲ್ಲ ಟಿಫನ್ ಮಾಡ್ಕೊಂಡ್ವಿ. ಬಟ್ ಟಿಫನ್ಗೆ ಅವ್ರು ಬಿರಿಯಾನಿ ಮಾಡಿಬಿಟ್ಟಿದ್ರು, ನಾವು ಬಂದಿದ್ವಲ್ಲ ಅದಕ್ಕೆ. ಅವ್ರಂದರೆ ಭಾನುವಾರನಂತೂ ಮಾಡ್ತಾರೇನೋ ಗೊತ್ತಿಲ್ಲ, ಬಟ್ ನಾವು ಹೋಗಿದ್ವಲ್ಲ ಬಿರಿಯಾನಿ ಎಲ್ಲ ಮಾಡಿದರು. ಅಕ್ಕ ಚೆನ್ನಾಗಿ ಮಾಡಿದ್ರು ರಾಧಕ್ಕ. ಬಟ್ ಅವ್ರದ್ದೆಲ್ಲ ವೀಡಿಯೋ ಎಲ್ಲ ಯಾವುದೂ ಮಾಡಿಲ್ಲ. ಬಟ್ ಮಾಡಿದ್ದೀನಿ ಅಂದರೆ ಅವ್ರ ಫೇಸ್ ಯಾವುದೂ ಕಾಣ್ತಾ ಇಲ್ಲ, ಹಿಂದೆಯಿಂದ ಮಾಡ್ಕೊಂಡಿದ್ದೀನಿ ಅಷ್ಟೇ ನಾನು. ಅವು ಆಮೇಲೆ ನಾನು, ರಾಧಕ್ಕ, ಅನು ಅಕ್ಕ, ನಮ್ಮ ದೀಪು ಮತ್ತು ನನ್ನ ಅಕ್ಕ, ಸ್ವಂತ ಅಕ್ಕ ಪದ್ಮ, ನಾವು ಇಷ್ಟು ಜನನೂ ಹೋದ್ವಿ. ಇದು ನಾವು ಹೋಗ್ಬೇಕಾದ್ರೆ ಚಿಕ್ಕಪೇಟೆಗೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಕ್ಕ ಮಲ್ಲೇಶ್ವರಂಗೆ ಹೋಗೋಣ, ಚಿಕ್ಕಪೇಟೆಯಲ್ಲಿ ಅಂದರೆ ಕಮ್ಮಿ ರೇಟಿಗೆ ಸಿಗುತ್ತಂತೆ, ಬಟ್ ಕ್ವಾಲಿಟಿ ಚೆನ್ನಾಗಿರಲ್ವಂತೆ, ಅದಕ್ಕೆ ಮಲ್ಲೇಶ್ವರಂಗೆ ಅಂದ್ಕೊಂಡು ಮಲ್ಲೇಶ್ವರಂಗೆ ಹೋದ್ವಿ. ಬಟ್ ಬಟ್ಟೆಗಳು ಚೆನ್ನಾಗಿದ್ದಾರೆ, ದುಡ್ಡು ತೊಗೊಂಡೋದ್ರೆ ಚೆನ್ನಾಗಿದೆ ಬಟ್ಟೆಗಳು. ಇದೆಲ್ಲ ಇಲ್ಲೆಲ್ಲ ಮಲ್ಲೇಶ್ವರಮಲ್ಲಿ ಜಾಸ್ತಿ ಜೀನ್ಸು, ಟೀ ಶರ್ಟ್ಸು ಇದೆಲ್ಲ ಇಲ್ಲ, ಬಟ್ ರೇರ್ ಎಲ್ಲೋ ಎಲ್ಲ ಒಂದು ಎರಡು ಮೂರು ಅಂಗಡಿ ಅಷ್ಟೇ ಇರೋದು. ಬಟ್ ಚೂಡಿದಾರ ತೊಗೊಳಕ್ಕೆ, ಚೂಡಿದಾರ ಚೂಡಿದಾರ ಎಲ್ಲ ವೇರ್ ಮಾಡ್ತಾರಲ್ಲ, ಚೂಡಿದಾರ ಆಗಿರ್ಬೋದು, ಕುರ್ತಿ ಆಗಿರ್ಬೋದು, ಧೋತಿ, ಅದು ಬಿಟ್ಟರೆ ಪ್ಲಾಜಾ ಪ್ಯಾಂಟು, ಈ ಥರ ಸರ ಸೆಟ್ಟು, ವಾಲೆ, ಮಾಮೂಲಿ ಆಲ್ಮೋಸ್ಟ್ ಈ ಥರ ಬ್ಯಾಂಗಲ್ಸ್ ಇದೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಸಿಗುತ್ತೆ. ಬಟ್ ಕಮ್ಮಿ ರೇಟಲ್ಲೇ ಸಿಗುತ್ತೆ. ಪ್ಯಾಂಟ್ಗಳಾಗಿರ್ಬೋದು ಎಲ್ಲ ಟೂ ಹಂಡ್ರೆಡೇ ಇದೆ, ನಾವು ತೊಗೊಂಡ್ವಿ ಅಂದರೆ ಪ್ಲಾಜಾ ಪ್ಯಾಂಟ್ಗಳು, ಅದು ಬಿಟ್ಟರೆ ಚೂಡಿದಾರ. ಬಟ್ ಇದು ಲಂಗ ಬ್ಲೌಸ್ ಎಲ್ಲ ಚೆನ್ನಾಗಿತ್ತು ಅಂತ ವೀಡಿಯೋ ಮಾಡ್ಕೊಂಡ್ವಿ. ನಾವೇನು ಇದೆಲ್ಲ ತೊಗೊಳ್ಲಿಲ್ಲ. ನಾನು ಅಂದರೆ ಶಾಪಿಂಗ್ ಮಾಡಬೇಕಾದ್ರೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ತುಂಬ ರಶ್ ಬೇರೆ ಇತ್ತು. ಬೆಳಗ್ಗೆ ಆದರೂ ಅಂದರೆ ಸಿಕ್ಕಾಪಟ್ಟೆ ಸಂಜೆ ರಶ್ ಇರುತ್ತಂತೆ, ಇಲ್ಲಿ ಬೆಳಗ್ಗೆ ತುಂಬ ರಶ್ ಇತ್ತು. ನಾನು ಅದೇ ಮಧ್ಯೆ ಏನು ವ್ಲಾಗ್ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆಂದರೆ ನನಗಲ್ಲಿ ಅಕ್ ನಮ್ಮ ಅಕ್ಕಂಗೆ ಬಟ್ಟೆ ಸೆಲೆಕ್ಟ್ ಮಾಡ್ತಾಯಿದ್ನಲ್ಲ, ನಾನೇನು ತೊಗೊಂಡಿಲ್ಲ. ನಾನು ಬರೀ ಒಂದು ಒಂದು ಪ್ಯಾಂಟ್, ಜೀನ್ಸು, ಎರಡು ಜನ ಮಧ್ಯೆ ಹೋಗ್ತಾ ನಾನು ಹಾಕೋತೀನಲ್ಲ ವ್ಲಾಗ್ಗಳಲ್ಲಿ ಹೇಳ್ತೀನಿ ಯಾವ್ಯಾವ ತೊಗೊಂಡೆ ಅಲ್ಲಿ ಅಂತ, ಯಾಕೆ ನಾನು ಅದನ್ನು ವೀಡಿಯೋ ಮಾಡೋಕ್ಕೋಗಿಲ್ಲ. ಆಮೇಲೆ ತೊಗೊಂಡು ಬಟ್ ನಾನು ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟಾಗಿದ್ದು, ನಮ್ಮ ಅಕ್ಕಂಗೆ ತ್ರೀ ತೌಸಂಡ್ ತನಕ ಆಗಿದ್ದು. ಅವಳಿಗೆ ತೊಗೊಂಡಿದ್ದು ಧೋತಿ, ಅವಳಿಗೆ ಟಾಪ್ಗಳು ಎಲ್ಲ ತೊಗೊಂಡ್ವಿ ಅಲ್ಲೇ. ಆಮೇಲೆ ಸಂಜೆ ಅಲ್ಲಿಂದ ಪುನಃ ಅಕ್ಕನ ಮನೆಗೆ ಹೋಗಿ ಅಲ್ಲೂ ಅಷ್ಟೇ ಅದೇ ಬಿರಿಯಾನಿನೇ ತಿನ್ಕೊಳ್ಬೇಕೇನೆಲ್ಲ ಹೊರಗಡೆ ಹೋಗಿದ್ವಿ ಎಲ್ಲ, ಮನೇಲಿ ಯಾರೂ ಮಾಡಾರಲ್ವಲ್ಲ ಅಂದ್ಬಿಟ್ಟು ಅಲ್ಲೇ ಅದೇ ಬಿರಿಯಾನಿ ತಿಂದ್ಕೊಂಡು ಜ್ಯೂಸ್ ಕುಡ್ಕೊಂಡು ರಿಟರ್ನು ಫೈವ್ ತರ್ಟಿಗೇ ಇತ್ತು ನಮಗೆ ವಿಶ್ವಮಾನವ ಎಕ್ಸ್ಪ್ರೆಸ್ ಪುನಃ ರಿಟರ್ನ್ ಬರುತ್ತಲ್ಲ, ಅದೇ ಮಂಡ್ಯಕ್ಕಿತ್ತು. ನಾವು ಅಲ್ಲಿಂದ ಮಂಡ್ಯ ಬಂತು ಅದು, ಬಟ್ ಅದು ಟೈಮಿಂಗ್ಸ್ ಲೇಟ್ ಆಯಿತು, ನಮ್ಮ ಅದು ಮಿಸ್ ಮಾಡ್ಕೋತಾ ಇದ್ವಿ. ಬಟ್ ಅಲ್ಲಿ ಫೋನಲ್ಲಿ ನಾವು ನೋಡ್ತೀವಲ್ಲ ಆ್ಯಪ್ ಇದೆಯಲ್ಲ ವೇರ್ is my train, ಅಲ್ಲಿ ನೋಡಿದ್ದೆ ಒಂದು, ಬಟ್ ಅಲ್ಲಿ ತೋರಿಸಿದ್ದೆ ಇನ್ನೊಂದು ನಂಬರ್ ಬರುತ್ತಲ್ಲ ಅದು ಕೋಡು ಟ್ರೈನ್ದು, ಅಲ್ಲಿ ಇದ್ದಿದ್ದು ನನ್ನ ಆಪೋಸಿಟ್ ಐತೆ, ನನಗೆ ಗೊತ್ತಿಲ್ಲ. ನಾನು ಆ ಕೋಡ್ ನೋಡ್ಕೊಂಡು ಸುಮ್ಮನೆ ಇದ್ದೆ. ಆಮೇಲೆ ಅಣ್ಣ ಕಾಲ್ ಮಾಡಿ ಹೇಳ್ತು, ಇಲ್ಲ ಕೇಳ್ಬಿಟ್ಟು ಹತ್ತು ಅಂತ. ನಾನು ಎರಡು ಟ್ರೈನ್ ವಿಚಾರಿಸಿ ಈ ಕಡೆದು ಬೇರೆ ಮೈಸೂರು ಬೇರೆ ಯಾವುದು ಹಂಪಿ ಯಾವುದು ಹೋಗುತ್ತೆ ಅಂದರು. ನೆಕ್ಸ್ಟ್ ಈ ಕಡೆ ಬಂದು ವಿಚಾರಿಸಿದೆ, ಅವರು ಮೈಸೂರಿಗೆ ಹೋಗುತ್ತೆ ಅಂದರು. ಆಮೇಲೆ ಸ್ವಲ್ಪ ಜಸ್ಟ್ ಮಿಸ್ಸು, ಒಂದು ನಿಮ್ಷಕ್ಕೆ ಟ್ರೈನ್ ಮಿಸ್ ಮಾಡ್ಕೋತಾ ಇದ್ದೆ. ಆಮೇಲೆ ಟ್ರೈನ್ ಸಿಕ್ತು, ಹತ್ಕೊಂಡು ಬಂದ್ವಿ. ಸಂಜೆ ಏಳು ಗಂಟೆ ಏಳುವರೆ ಆಗಿತ್ತು ಅಂತೂ ಇಂತೂ ನಮ್ಮ ಮಂಡ್ಯಕ್ಕೆ ತಲುಪಿದ್ವಿ. ಆಮೇಲೆ ಅಪ್ಪಂಗೆ ಕಾಲ್ ಮಾಡಿದ್ವಿ, ಅಪ್ಪ ಬಂತು ಮನೆಗೆ.
ಸಾರಿ, ಮನೆಗೆ ಅಂತೀನಿ, ಅಲ್ಲಿಗೆ ರೈಲ್ವೆ ಸ್ಟೇಷನ್ಗೆ ಬಂತು. ರೈಲ್ವೆ ಸ್ಟೇಷನ್ನಿಂದ ನಾವು ಮನೆಗೆ ಹೋದ್ವಿ. ಅಪ್ಪ ಬಂದು ಒಂದು ಐದು ನಿಮಿಷ ಅಲ್ಲಿ ನಡ್ಕೊಂಡು ಹೋಗ್ತಾಯಿದ್ವಿ. ಬಟ್ ಲೈಟಿಂಗ್ಸ್ ಎಲ್ಲ ಇದೆ. ನಾವು ನೈಟಲ್ಲಿ ಅಂದರೆ ಫಸ್ಟ್ ಟೈಮ್ ನೈಟಲ್ಲಿ ಹೋಗ್ತಾ ಇರೋದು. ಅಂದರೆ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಿದ್ದೀನಿ ನೈಟೆಲ್ಲ, ಬಟ್ ಟ್ರೈನಲ್ಲಿ ಇದೆ ಫಸ್ಟು ನೈಟಲ್ಲಿ ಟ್ರಾವೆಲ್ ಮಾಡೋದು. ಒಬ್ಬಳೇ ನಾನು ಮತ್ತು ನಮ್ಮ ಅಕ್ಕ ಇಬ್ಬರೇ. ರಿಲೇಟಿವ್ ಜೊತೆ ಹೋಗಿದ್ದೀವಿ, ಬಟ್ ನಾವಿಬ್ಬರು ಒಟ್ಟಿಗೆ ಹೋಗಿದ್ದು ಇವಾಗ. ಆಮೇಲೆ ಮನೆಗೆ ಬಂದು ಅಪ್ಪಂಗೆಲ್ಲ ಬಟ್ಟೆಗಳು ತೋರಿಸಿ, ಬಟ್ ನಾನು ತಗೊಂಡಿದ್ದು ಟೀ ಶರ್ಟ್ ಅಂದರೆ ಟೀ ಶರ್ಟ್ಸ್ ಎಲ್ಲ ಚಿಕ್ಕ ಇತ್ತು, ಬಟ್ ಅಪ್ಪಂಗೆ ಇಷ್ಟ ಆಗಿಲ್ಲ ನಾನು ತಗೊಂಡಿದ್ದು. ಬಟ್ ಅಕ್ಕ ಅಕ್ಕಂಗೆ ತಗೊಂಡಿದ್ದೆಲ್ಲ ತುಂಬ ಚೆನ್ನಾಗಿತ್ತು, ಅದೆಲ್ಲ ಇಷ್ಟ ಆಯಿತು.